ನಮಸ್ಕಾರ. ನಾನು ವಿಶೇಷವಾಗಿ ನಮ್ಮ ಹಿರಿಯರು, ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಅದ್ಭುತವಾದ ಒಂದು ರಾಜಕಾರಣಿ ಅಲ್ಲ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಅವರ ಒಬ್ಬ ಧೀಮಂತ ನಾಯಕರು, ನಮ್ಮ ವಿಧಾನಸಭೆಯ ಅಧ್ಯಕ್ಷರು, ಸಭಾಧ್ಯಕ್ಷರು, ಅವ್ರಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ನಾನು ಅವರಿಗೆ ಪರಿಚಯ, ಅವರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಬಹಳ ವರ್ಷ ಹಿಂದೆ ನಾನು ಡೆಲ್ಲಿಯಲ್ಲಿ ಕೆಲಸ ಮಾಡ್ತಿದ್ದೆ, ಎರಡು ಸಾವಿರದ ಒಂಬತ್ತು ಹತ್ತು ಇರಬೇಕು. ಆಗ ಫ್ಲೈಟಲ್ಲಿ ಸರ್ ಸಿಕ್ಕಿದ್ರು. ನಾನು ಹೇಳಿದೆ, ಸರ್ ನನಗೂ ಆಸಕ್ತಿ ಇದೆ ರಾಜಕೀಯಕ್ಕೆ ಬರಬೇಕು ಅಂತ. ಆಗ ಸರ್ ಹೇಳಿದ್ರು, ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಸೇರ್ಕೊಮ್ಮ, ಕ್ಷೇತ್ರದಲ್ಲಿ ಕೆಲಸ ಮಾಡು ಅಂತ ಅವರು ಹೇಳಿದ್ರು. ಅದಾದಮೇಲೆ ನಾನು ಸಹ ಮಹಿಳಾ ಕಾಂಗ್ರೆಸ್ ಸೇರಿಕೊಂಡೆ, ಆಮೇಲೆ ಯೂತ್ ಕಾಂಗ್ರೆಸ್ಸಲ್ಲೂ ಕೆಲಸ ಮಾಡಿದೆ. ಆಮೇಲೆ ಅಫ್ಕೋರ್ಸ್ ನನಗೆ ಟಿಕೆಟ್ ಸಿಕ್ತು. ಈಗ ರಾಜ್ಯ ಮಹಿಳಾ ಕಾಂಗ್ರೆಸ್ ಆಗಿ ನನಗೆ ಒಂದು ಹೊಸ ಜವಾಬ್ದಾರಿ ಸಿಕ್ಕಿದೆ. ನಿಜವಾಗ್ಲೂ ನಾನು ನನ್ನಂಥ ಎಷ್ಟು ಜನನ್ನ ಜನರಿಗೆ ಅವರು ಬೆಳೆಸಿದಾರೋ, ಆಶೀರ್ವಾದ ಮಾಡಿದಾರೋ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರ ಬಗ್ಗೆ ಬಹುಶಃ ಇಡೀ ದಿವಸ ಮಾತಾಡಿದ್ರು ನಮಗೆ, ಅವ್ರನ್ನ ಹೊಗಳಿದ್ರು ಸಹ ನಮಗೆ ನಿಜವಾಗ್ಲೂ ಸಮಯ ಸಿಗಲ್ಲ ಅಂತ ಅನಿಸುತ್ತೆ. ಇನ್ನೊಂದು ಬಾರಿ ಗುಂಡ್ಲುಪೇಟೆಯಲ್ಲಿ ನಮಗೆ ಬೈ ಎಲೆಕ್ಷನ್ ನಡೀತಾ ಇತ್ತು. ಆವಾಗಲೂ ಸಹ ಸರು ಆಗ I think health minister ಆಗಿದ್ದರು ಬಹುಶಃ, ಹೌದು. ಆಗ ನಾವೆಲ್ಲರೂ ಒಂದೊಂದು, ನಾನಾಗ ಮಹಿಳಾ ಕಾಂಗ್ರೆಸ್ ಕಾರ್ಯದರ್ಶಿ ಆಗಿದ್ದೆ. ಆಗ ಒಂದೊಂದು ಬೂತ್ಗೂ ಸಹ, ಒಂದೊಂದು ಗ್ರಾಮಕ್ಕೂ ಸಹ ಇನ್ಚಾರ್ಜ್ ಆಗಿದ್ದರು. ಆಮೇಲೆ ಎಲ್ಲರೂ ಸಹ ಬೆಳಗ್ಗೆ ಆರು ಗಂಟೆಗೆ ಎಲ್ಲರೂ ಒಂದು ಕಾನ್ಫರೆನ್ಸ್ ಕಾಲಿಗೆ ಬಂದರು. ಆಗ ಕರೆಕ್ಟಾಗಿ ಆರು ಗಂಟೆ ಸರು ಸಹ ಬಂದು ಕಾಲ್ ಕಾಲಲ್ಲಿದ್ದು ಒಂದೊಂದು ಬೂತಲ್ಲೂ ಸಹ ಹೇಗೆ ಕರೆಕ್ಟಾಗಿದೆಯಾ ಅಂತ ನಿಜವಾಗ್ಲೂ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಸಹ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ ನಿಜವಾಗ್ಲೂ ಅವರು ಮಾತಾಡಿಸ್ತಾರೆ. ಅವರಿಂದ ನಿಜವಾಗ್ಲೂ ಕಲಿಯೋ ಕಲಿಯೋದು ಬಹಳ ಇದೆ. ನಾನು ಇವತ್ತು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆ ಈ ಒಂದು ಸಮಾವೇಶ, ಈ ಒಂದು ಮಹಿಳಾ ಸಮಾವೇಶ, ಪರಿವರ್ತನಾ ಸಮಾವೇಶ, ನಮ್ಮ ಅನೇಕ ಅನೇಕ ಜನ ಮಹಿಳೆಯರು ಬಂದು ಮಾತಾಡಿದ್ರು. ನಮ್ಮ ಎರಡೂವರೆ ವರ್ಷದಲ್ಲಿ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಯು ಟಿ ಖಾದರ್ ಸರ್ ಅವರು, ಮತ್ತು ಎಲ್ಲ ಶಾಸಕರು ಸೇರಿಕೊಂಡು ನಿಜವಾಗ್ಲೂ ನೋಡಿ, ನಾವು ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದೀವಿ.
ಏಳು ಕೋಟಿಯಲ್ಲಿ ಐವತ್ತು ಪರ್ಸೆಂಟ್ ನಾವು ಮಹಿಳೆಯರು. ಆ ಇನ್ನೊಂದು ಐವತ್ತು ಪರ್ಸೆಂಟ್ನು ಯಾರು ನೋಡ್ಕೊಳ್ಳೋದು? ನಾವೇ ಮಹಿಳೆಯರು. ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು, ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು, ಮಹಿಳೆಯರಿಗೆ ಒಳ್ಳೇದಾಗಬೇಕು ಅಂದರೆ ನಮ್ಮ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಈ ಪಂಚ ಗ್ಯಾರಂಟಿಗಳು ಹೇಗೆ ಜನರಿಗೆ ಉಪಯೋಗ ಆಗಿದೆ ಅಂತ ಬಹಳ ಜನ ಮಹಿಳೆಯರು ಬಂದು ಈ ವೇದಿಕೆ ಅಲ್ಲಿ ಮಾತಾಡಿ ಹೋದರು. ಸಾ ಸಾಮಾನ್ಯವಾಗಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವು ಏನೋ ಏನು ನೋಡ್ತೀವಿ ಅಂದರೆ, ಗಣ್ಯರು, ಶಾಸಕರು ಬರ್ತಾರೆ, ಹಿರಿಯರು ಮಾತಾಡ್ತಾರೆ, ಬೇರೆಯವರು ಕೇಳಿಸ್ಕೋತಾರೆ, ಹೋಗ್ತಾರೆ. ಆದರೆ ನಿಜವಾಗ್ಲೂ ಇದು ಎಷ್ಟು ವಿಭಿನ್ನವಾಗಿದೆ ಅಂದರೆ ಈ ಸಭೆ, ಈ ಸಮಾವೇಶ, ಈ ನಮ್ಮ ಸಾಮಾನ್ಯ ಒಬ್ಬ ಮಹಿಳೆ ಬಂದು ಆ ಗ್ಯಾರಂಟಿ ಫಲಾನುಭವಿಗಳು ಬಂದು ಮಾತಾಡಿದ್ರು. ಸ್ವಾಭಿಮಾನದಿಂದ ಅವರು ಬಸ್ ಹತ್ಕೊಂಡು ಹೋಗ್ತಿದ್ದಾರೆ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವ ಒಬ್ಬ ಮಹಿಳೆ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾಯಿದ್ರು. ಈಗ ಅವರು ಆಧಾರ್ ಕಾರ್ಡ್ ತೋರಿಸಿ ಸ್ವಾಭಿಮಾನದಿಂದ ಹೋಗ್ತಿದ್ದಾರೆ. ಬಿಜಾಪುರದಲ್ಲಿ ಅವರು ರೊಟ್ಟಿ ಮಾಡಿ ಪಟ್ಟಣಕ್ಕೆ ಹೋಗಿ ಅವರು ಉದ್ಯಮಿಯಾಗಿದ್ದಾರೆ. ನಮ್ಮ ಸರ್ಕಾರ ನಮ್ಮ ಮಹಿಳೆಯರ ಕಷ್ಟ ತಿಳ್ಕೊಂಡು ಹನ್ನೆರಡು ದಿವಸ ನಮಗೆ ರಜಾ ಸಹ ತಿಂಗಳಿಗೆ ನಮಗೆ ನಾವು ಏನು ನಾವು ಕಷ್ಟ ನಾವು ಪಡ್ತೀವೋ ಅದಕ್ಕೆ ನಮಗೆ ನಿಜವಾಗ್ಲೂ ಕೊಟ್ಟಿದೆ. ನಾನು ವಿಷಯ ಇನ್ನೊಂದು ಏನು ಅಂದರೆ, ಬಹಳ ಜನ ಆಗಲೇ ನೋಟಿಸ್ ಮಾಡಿದ್ದಾರೆ, ಹೇಳಿದ್ದಾರೆ. ಎಲ್ಲಿ ನಾನು ಮಹಿಳಾ ಕಾಂಗ್ರೆಸ್ಸು ಅಧ್ಯಕ್ಷೆಯಾಗಿ ಎಲ್ಲಿ ಹೋದರೂ ಇಡೀ ರಾಜ್ಯ ನಾನು ಪ್ರವಾಸ ಮಾಡಿ ನಾನು ಬಂದಿದ್ದೀನಿ. ಬಾ ಈಗ ತಾನೇ ನಾನು ನನ್ನ ಸೋದರಿ ಜೊತೆ ಸಹ ನಾನು ಅದೇ ಚರ್ಚೆ ಮಾಡ್ತಾ ಇದ್ದೆ. ಮಹಿಳೆಯರು ಜಿಲ್ಲಾಧ್ಯಕ್ಷರಾಗಿರಲಿ, ಅನೇಕ ಜನ ಮಹಿಳೆಯರು ಅವರಿಗೆ ಕುರ್ಚಿ ಸಹ ಕೊಡಲ್ಲ. ಆದರೆ ಈ ಒಂದು ವೇದಿಕೆಯಲ್ಲಿ ಎಲ್ಲ ಮಹಿಳೆಯರನ್ನ ಮೇಲೆ ಕೂಡಿಸಿ ಎಲ್ಲ ನಮ್ಮ ಹಿರಿಯರು, ಸೋದರರು ಎಲ್ಲರೂ ಕೆಳಗಡೆ ಕೂತ್ಕೊಂಡು ನಮಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದೊಂದು ಐತಿಹಾಸಿಕ ಸಮಾವೇಶ, ಐತಿಹಾಸಿಕ ಕಾರ್ಯಕ್ರಮ ಅಂದರೆ ತಪ್ಪಾಗಲಾರ್ದು. ನಾನು ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಈ ರೀತಿ ಒಂದು ಸಭೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನಾವು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಒಂದು ನಿಜವಾಗ್ಲೂ ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ಜಿಲ್ಲೆಯಲ್ಲಿ ಇದೊಂದು ಮಾದರಿ ಸಮಾವೇಶವಾಗಿ, ಮಾದರಿ ಸಭೆಯಾಗೇ ನಿಜವಾಗ್ಲೂ ಇದು ಎಲ್ಲರೂ ಇಡೀ ರಾಜ್ಯಕ್ಕೆ ನೀವು ಮಾಡಿ ತೋರಿಸಿದ್ದೀರಾ. ನಾನು ಎಲ್ಲ ನಮ್ಮ ಗಣ್ಯರು ಎಲ್ಲರೂ ನಿಜವಾಗ್ಲೂ ಬಂದಿದ್ದಾರೆ. ನಮ್ಮ ಹಿರಿಯರಾದಂಥ ನಮ್ಮ ಶಕುಂತಲಾ ಶೆಟ್ಟಿ ಅಕ್ಕ ಅವರು, ನಮ್ಮ ಮಮತಾ ಗಟ್ಟಿ ಅಕ್ಕ ಅವರು, ನನ್ನ ಸೋದರಿ ಅಂತ ನಮ್ಮ ನೂತನವಾಗಿ ಈಗ ಅಧ್ಯಕ್ಷರಾಗಿದ್ದಾರೆ ನಮ್ಮ ಲಾವಣ್ಯ ಬಲ್ಲಾಲ್ ಅವರು, ಪ್ರತಿಭಾ ಅವರು, ರಜ್ಯಾ ಅವರು, ನಮ್ಮ ಸರಳಕ್ಕ ಅವರು, ಮತ್ತು ನಮ್ಮ ಮೆಠಿಲ್ಡಾ ಅವರು, ನಮ್ಮ ಶಾಲೆಟ್ ಪಿಂಟೋ ಅವ್ರಿಗೂ ಸಹ ಅಭಿನಂದನೆಗಳು. ಇವರು ಸಹ ನೂತನವಾಗಿ ಈಗ ಅಧ್ಯಕ್ಷರಾಗಿದ್ದಾರೆ. ಮತ್ತು ವಿಶೇಷವಾಗಿ ಎಲ್ಲ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದಂಥ ನಮ್ಮ ಬ್ಲಾಕ್ ಅಧ್ಯಕ್ಷರು ನಮ್ಮ ಚಂದ್ರಿಕಾ ಅವರಿರ್ಬೋದು, ಮತ್ತು ನಮ್ಮ ವೃಂದ ಅವರು, ನಮ್ಮ ಸುರೇಖಾ ಅವರು, ಮತ್ತು ನಮ್ಮ ಸುರಯ್ಯ ಅವರು ಸಹ ಬಹಳ ಚೆನ್ನಾಗಿ ಬಹಳ ಉತ್ತಮವಾಗಿ, ಸುವಾಸಿನಿ ಅಕ್ಕ ಅವರು, ಮತ್ತು ವಿಶೇಷವಾಗಿ ನಮ್ಮ ನೂತನ ಜಿಲ್ಲಾ ಅಧ್ಯಕ್ಷರು ನಮ್ಮ ಅಪ್ಪಿ ಅಕ್ಕ ಅವರು, ಮತ್ತು ನಮ್ಮ ಉಷಾ ಅಕ್ಕ ಅವರು ಸಹ ಅವರು ಸಹ ಇದ್ದಾರೆ. ಮತ್ತು ನಾನು ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲ ಹಿರಿಯರು ಎಲ್ಲರೂ ಆಗಲೇ ಮಾತಾಡಿದ್ದಾರೆ. ನಾನಿವತ್ತು ಜಸ್ಟ್ ಕೇಳಿಸ್ಕೊಳ್ಳೋಕೆ ಬಂದೆ ಅಷ್ಟೇ. ನಿಜವಾಗ್ಲೂ ಎಷ್ಟು ಸಂತೋಷ ಆಯಿತು. ವಿಶೇಷವಾಗಿ ನಮ್ಮ ಯು ಟಿ ಖಾದರ್ ಸರ್ ಅವರು ಸಹ ನಮ್ಮ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಮಾತಾಡಿ ನೋಡಿ, ತೊಟ್ಟಲನ್ನು ತೂಗೋ ಕೈ ದೇಶವನ್ನೇ ಆಳಬಹುದು ಅಂತ ನಮ್ಮ ಪ್ರಧಾನಮಂತ್ರಿ ಅಂತ ಇಂದಿರಾ ಗಾಂಧಿ ಅವರು ತೋರಿಸ್ಕೊಟ್ಟಿದ್ದಾರೆ. ನಿನ್ನೆ ಅವರ ನಲವತ್ತೊಂದನೇ ಪುಣ್ಯ ಸ್ಮರಣೆ ನಾವು ಆಚರಿಸಿದ್ದೀವಿ. ಮುಂದೆ ಈಗ ಸರು ಸಹ ಹೇಳಿದ್ರು, ಒಳ್ಳೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಒಳ್ಳೆ. ಇನ್ನೊಂದು ನನ್ನ ಮನವಿ ಏನು ಅಂದರೆ, ಮಹಿಳೆಯರು ದಯವಿಟ್ಟು ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ. ನಾವು ಎಲ್ಲೋ ಒಂದು ಕಡೆ ಎಲ್ಲರನ್ನೂ ನಾವು ನೋಡ್ಕೋತೀವಿ ಮನೆ, ಆದರೆ ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಳೋದಿಲ್ಲ. ವಿಶೇಷವಾಗಿ ಮೂವತ್ತೈದು ನಲ್ವತ್ತಾದಮೇಲೆ ನಮ್ಮ ಆರೋಗ್ಯನ ನಾವು ಸ್ವಲ್ಪ ಗಮನ ಕೊಡಬೇಕು. ಈ ಪಂಚ ಗ್ಯಾರಂಟಿಗಳಿಂದ ಒಬ್ಬರು ಒಂದು ರಿಪೋರ್ಟ್ ಮಾಡಿದ್ದಾರೆ, ಒಂದು ವರ್ ಒಂದು ವರ್ಷ ಒಂದು ಸ್ಟಡಿ ಮಾಡಿದ್ದಾರೆ. ಈ ಪಂಚ ಗ್ಯಾರಂಟಿಗಳಾದಮೇಲೆ ಮಹಿಳೆಯರು ಈ ಎರಡು ಸಾವಿರ ರೂಪಾಯಿಂದ ಅವರು ಔಷಧಿ ತಗೋತಿದ್ದಾರೆ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಿದ್ದಾರೆ, ಲ್ಯಾಪ್ಟಾಪ್ ಕೊಡಿಸ್ತಿದ್ದಾರೆ. ಬೀದರಿಗೆ ನಾನು ಹೋಗಿದ್ದೆ, ಒಬ್ಬ ಮಹಿಳೆ ಎದ್ದು ನಿಂತ್ಕೊಂಡು ಸ್ವಾಭಿಮಾನದಿಂದ ಹೇಳಿದ್ರು, ನಾನು ನನಗೆ ಹಾರ್ಟ್ ಆಪ್ರೇಷನ್ ಆಯಿತು, ನಾನು ನನ್ನ ಗಂಡನ ಕೇಳಲಿಲ್ಲ, ನನ್ನ ಮಗನ ಕೇಳಲಿಲ್ಲ, ಸ್ವಾಭಿಮಾನದಿಂದ ನನ್ನ ಗೃಹಲಕ್ಷ್ಮಿ ಹಣವನ್ನು ನಾನು ಉಪಯೋಗಿಸ್ಕೊಂಡು ನಾನು ಆಪ್ರೇಷನ್ ಮಾಡಿಸ್ಕೊಂಡೆ ಅಂತ. ಹಾಗಾಗಿ ಅನೇಕ ನಮ್ಮ ಸರ್ಕಾರ ಯೋಜನೆಗಳಾಗಿರ್ಬೋದು, ಈ ಗ್ಯಾರಂಟಿಗಳಾಗಿರ್ಬೋದು, ನಾವು ರಾಜ್ಯದ ಜಿಲ್ಲೆಯ ಮೂಲೆ ಮೂಲೆ ತಲುಪೋ ಥರ ನಾವು ನೋಡ್ಕೊಳ್ಳೋಣ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡೋಣ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿ ಅನೇಕ ಜನ ಹಿರಿಯರಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೂ ಸಹ ಇವತ್ತು ನಾವು ಸನ್ಮಾನ ಮಾಡಿದ್ವಿ. ಇನ್ನೊಂದು ವಿಶೇಷ ಏನು ಅಂದರೆ, ಇವತ್ತು ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವ. ರಾಜ್ಯೋತ್ಸವ ನಿಜವಾಗ್ಲೂ ನಾವು ಎಲ್ಲರೂ ಕನ್ನಡಿಗರಾಗಿ ನಾವು ಈ ದಿವಸ ನಮಗೆ ಬಹಳ ಒಂದು ಶ್ರೇಷ್ಠವಾದ ದಿನ.
ನಮ್ಮ ನಾಡಗೀತೆಯಲ್ಲೇ ಇದೆ. ನಿಜವಾಗ್ಲೂ ನಾವು ಬಹಳ ಅದೃಷ್ಟ ಮಾಡಿದ್ವಿ ಅಂತ ನನಗನ್ಸುತ್ತೆ, ನಾವೆಲ್ಲರೂ ಕನ್ನಡಿಗರಾಗಿ ನಾವು ಹುಟ್ಟೋಕ್ಕೆ. ನನಗೆ ಯಾರೋ ಕೇಳ್ತಾ ಇದ್ರು, ಎಷ್ಟು ಸತಿ ನೀವಿಲ್ಲಿ ಬಂದಿದ್ದೀರಾ ಅಂತ. ಬಹುಶಃ ಹೈಯೆಸ್ಟು ನಾನಿಲ್ಲಿ ನಮ್ಮ ಮಂಗಳೂರು ಮತ್ತು ನಮ್ಮ ಉಡುಪಿ ಜಿಲ್ಲೆನೇ ನನಗೆ ಬಂದಿರೋದು ಒಂದು ವರ್ಷದಿಂದ. ಫಸ್ಟು ನನ್ನ ಕಾರ್ಯಕ್ರಮ ಅಧ್ಯಕ್ಷ ಆದಮೇಲೆ ನಮ್ಮ ಶಾಲೆಟವರೇ ಆರ್ಗನೈಸ್ ಮಾಡಿದ್ದು, ಮಂಗಳೂರಿಗೆ ನಾನು ಬಂದೆ. ಆಮೇಲೆ ನಮ್ಮ ಮುಂದೆ ಅನೇಕ ಸಮಸ್ಯೆಗಳಿದೆ, ಅನೇಕ ಸಮ ಸವಾಲುಗಳಿದೆ. ಅದನ್ನು ಎಲ್ಲರೂ ನಾವು ಒಟ್ಟಿಗೆ ನಾವು ಕೆಲಸ ಮಾಡೋಣ. ನಮ್ಮ ದೇಶದ, ನಮ್ಮ ರಾಜ್ಯದ ಸೌಹಾರ್ದತೆ ಇರ್ಬೋದು, ಮತ್ತು ನಮ್ಮ ನಾಡಿನ ಅಭಿವೃದ್ಧಿ ಇರ್ಬೋದು. ಮತ್ತೊಮ್ಮೆ ಕರೆದಿದ್ದಕ್ಕೆ ನಿಜವಾಗ್ಲೂ ನನಗೆ ಬಹಳ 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 ಸಂತೋಷ ಆಯಿತು. ವೇದಿಕೆ ಮೇಲೆ ಇರುವಂಥ ಎಲ್ಲ ನನ್ನ ತಾವು ಕರೆಕ್ಟಾಗಿ ಹೇಳಿದ್ರಿ, ಸಾಕ್ಷಾತ್ ರಾಣಿ ಅಬ್ಬಕ್ಕ ಅವ್ರನ್ನೇ ನೋಡ್ದಂಗೆ ಆಯಿತು ಎಲ್ರಿಗೂ. ಮತ್ತು ಮುಂದೆ ಸಹ ಎಲ್ಲ ನಮ್ಮ ರಾಣಿ ಅಬ್ಬಕ್ಕ ಮತ್ತು ಎಲ್ಲ ನಮ್ಮ ಹಿರಿಯರಿಗೆ, ಸಹೋದರಿಗೆ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ Sowmya Reddy ಅವರು ಬಹಳ ಅದ್ಭುತವಾಗಿ ಹೇಗೆ ಮಹಿಳೆ ಜೀವನದಲ್ಲಿ ಮುಂಬರಬೇಕು, ಹೇಗೆ ಮುಂದೆ ಬರ್ಬೋದು ಅಂತ ಹೇಳಿದ್ರು. ಒಮ್ಮೆ ಜೋರಾದ.